ನಮಸ್ತೆ ಫ್ರೆಂಡ್ಸ್, ಬೆಂಗಳೂರಲ್ಲಿ ಒಂದು ಸ್ಕ್ಯಾಮ್ ನಡೀತೈತೆ ಹೇಳಿದ್ನಲ್ಲ, ಅದು ಪಂಚರ್ ಅಂಗಡಿ ಸ್ಕ್ಯಾಮ್ ನಡೀತಾ ಇದೆ. ನನ್ ನನ್ನ ಬೈಕಿಗೆ ಟೋಟಲಿ ಮೂರು ಮಳೆ ಚುಚ್ಕೊಂಡಿದೆ. ತೋರಿಸ್ತೀನಿ ನಿಮ್ಗೆ, ಮೂರು ಮಳೆ ಚುಚ್ಚಿರೋದು ನೋಡಿ. ಒಂದು ಹ ಇಲ್ಲೊಂದಿದೆ, ಎರಡನೇದು ಇದು ಎರಡು. ಹ ಈ ಕಡೆ ಒಂದು ಸೆಂಟ್ರಲ್ ಒಂದು ಚುಚ್ಚಿದೆ, ಸೆಂಟ್ರಲ್ ಒಳಗಡೆ ಹೋಗ್ಬಿಟ್ಟಿದೆ ಫುಲ್ ಅದು. ಇದು ಸೆಂಟ್ರಲ್ ಇದೆ ನೋಡಿ, ಇಲ್ಲಿ ಫುಲ್ ಒಳಗಡೆ ಹೋಗಿದೆ. ಹಾ ಈ ತರ ನಂದು ಹೊಸ ಬೈಕ್ ಅನ್ರಿ, ತಗೊಂಡು ಒಂದ್ ವರ್ಷ ಆಯ್ತು ಅಷ್ಟೇ. ಆಲ್ರೆಡಿ ಫಸ್ಟ್ ಟೈಮ್ ಮೂರ್ ಪಂಚರ್ ಆಗಿದೆ, ಈಗ ಸೆಕೆಂಡ್ ಟೈಮ್ ಮೂರ್ ಪಂಚರ್ ಅಂದ್ರೆ ಏನದು? ಈ ತರ ಸ್ಕ್ಯಾಮ್ ಮಾಡೋದ? ಆ ನೋಡಿ, ಈ ತರ ಸ್ಕ್ಯಾಮ್ ಮಾಡಿದಾರೆ ಯಾವ ತರ ಬೆಂಗಳೂರು ಈ ತರ ಜನಗಳು ಇರ್ತಾರ. ಮೂರ್ ಮೂರ್ ಪಂಚ್ ನೋಡಿ, ಹೊಸ ಗಾಡಿ ಈ ತರ ಹೊಸ ಹೊಸ ಮಳೆ ತಂದು ರೋಡಲ್ಲಿ ಬಿಸಾಕ್ಬಿಟ್ರೆ ಏನ್ ಮಾಡೋದು ಈ ತರ? ಹ್ಮ್ ಅದಕ್ಕೋಸ್ಕರ ನಾನ್ ನೋಡಿ ಇಲ್ಲಿ ಪಂಚರ್ ಕಿಟ್ ತಗೊಂಡಿದ್ದೀನಿ. ಹ ಈ ನನ್ ಮಕ್ಳು ಒಂದ್ಸರಿ ಹೋಗಿ ಒಂದ್ಸರಿ ಪಂಚರ್ ಅಂಗಡಿಗೆ ಹೋದ್ರೆ ಎಷ್ಟು ಗೊತ್ತಾ, ನೂರ್ ರೂಪಾಯಿ ತರ ಒಂದ್ ಪಂಚರ್ಗೆ. ಅದಕ್ಕೋಸ್ಕರ ನೋಡಿ ಈ ಪಂಚರ್ ಕಿಟ್ ಎಲ್ಲ ತಗೊಂಡಿದ್ದೀನಿ ನಾನು, ನಾನೇ ಮನೇಲಿ ತೆಗಿಬೇಕಂತ ಹೇಳ್ಬಿಟ್ಟು. ಒಂದ್ಸರಿ ಮೂರ್ ಪಂಚರ್ ಮುನ್ನೂರ್ ರೂಪಾಯಿ ಆಯ್ತು. ಹಾ ಒಂದ್ ಟೈರ್ ಒಂದ್ಸರಿ ಮೂರ್ ಮೂರ್ ಪಂಚರ್ ಆಗ್ಬಿಟ್ರೆ ಟೈರ್ ಹೋಯ್ತದು, ಹೊಸ ಟೈರ್ ಹೊಸ ಗಾಡಿ. ಈ ತರ ಪಂಚರ್ ಸ್ಕ್ಯಾಮ್ ಗಳು ಮಾಡ್ತಾ ಇದ್ರಲ್ಲ, ಹೊಟ್ಟೆಗೆ ನಿಮ್ ಮನುಷ್ಯರಿಗೆ ಏನ್ ಅನ್ಸಲ್ವಾ? ಹಾ ಈ ತರ ಮಾಡ್ಕೊಂಡ್ ಜನಗಳು ಈ ತರ ಅಯ್ಯೋ ಅನ್ಸ್ತಾ ಇದ್ರಲ್ಲ, ನಿಮ್ಗೆ ಇದು ಒಳ್ಳೇದಾಗತ್ತಾ? ಆ ದುಡ್ಡು ತಗೊಂಡು ನಿಮ್ಗೆ ಒಳ್ಳೇದಾಗತ್ತಾ? ರೋಡಲ್ಲಿ ತಂದ್ರು ಮಳೆ ಬಿಸಾಕ್ಬಿಟ್ಟು ಅಯ್ಯೋ ಅನ್ಸೋ ಜನಗಳನ್ನ ನನ್ ಮಕ್ಕಳ ಥು ಪಾ, ನನಗಂತೂ ತುಂಬಾ ಬೇಜಾರಾಗ್ತಾ ಇದೆ. ಈ ತರ ಬಂದು ಏನ್ ನಾನು ಈ ತರ ಈ ತರ ಬಂದು ಹೇಳ್ತಾ ಇದ್ದೀನಲ್ಲ, ನನಗೆ ಬೇಜಾರಾಗ್ತಾ ಇದೆ. ಇದೆ ನೋಡಿ, ನೋಡಿ ಮಳೆ ಯಾವ ತರ ಇದೆ. ಇದು ಮೋಸ್ಟ್ಲಿ ಪಂಚರ್ ಆಗ್ಲಿಕ್ಕಿಲ್ಲ, ಸೈಡ್ ಅಲ್ಲಿ ಚುಚ್ಚಿದೆ, ಇಲ್ಲ ಆಗಿದೆ, ಏರ್ ಬರ್ತಾ ಇದೆ. ನೋಡೋಣ ಒಂದ್ಸರಿ, ಇರಿ ಒಂದ್ ನಿಮಿಷ ಬಂದೆ. ಹ್ಮ್ ಮೊದಲೇ ಪಂಚರ್ ಆಗಿಲ್ಲ ಫ್ರೆಂಡ್ಸ್. ಇದು ಏನಂದ್ರೆ ಸೈಡ್ ಅಲ್ಲಿ ಚುಚ್ಚಿರೋದ್ರಿಂದ ಏನೋ ಅಷ್ಟೊಂದು ಬ್ಲೋ ಬರ್ತಾ ಇಲ್ಲ ಅನ್ಸುತ್ತೆ. ಇಲ್ಲ, ಬರ್ತಾ ಇಲ್ಲ ಬ್ಲೋ.
ಇಲ್ಲ, ಆಗಿಲ್ಲ. ಫಸ್ಟ್ ಮೊದಲನೇ ಪಂಚರ್ ಆಗಿಲ್ಲ. ಇದನ್ನು ಚೆಕ್ ಮಾಡೋಣ ಫ್ರೆಂಡ್ಸ್. ಮೊದಲನೇ ಪಂಚರ್ ಆಗಿಲ್ಲ, ಇದು ಮೊದಲನೇ ಪಂಚರ್ ಆಗಿಲ್ಲ ನೋಡಿ. ಇದು ಮೊದಲನೇ ಪಂಚರ್ ಆಗಿಲ್ಲ, ಯಾಕಂದ್ರೆ ಸೈಡ್ ಅಲ್ಲಿ ಚುಚ್ಚೋದ್ರಿಂದ ಮಳೆ ಆಗಿಲ್ಲ ಇದು. ಇಲ್ಲಾಂದ್ರೆ ಹಿಂಗ್ ನೇರವಾಗಿ ಸ್ಟ್ರೇಟ್ ಆಗಿ ಚುಚ್ಚಿಬಿಟ್ಟಿದ್ರೆ ಅದು ಪಕ್ಕ ಪಂಚರ್ ಆಗಿರೋದು. ಸೈಡ್ ಹೋಗಿದೆ. ಇನ್ನು ಇನ್ನೊಂದು ಐತೆ ಸೈಡ್ ಅಲ್ಲಿ, ಇಲ್ಲೊಂದು ನೋಡೋಣ, ಇದನ್ನ ಚೆಕ್ ಮಾಡೋಣ. ಇದೊಂದು ಐತೆ ಸೈಡ್ ಅಲ್ಲಿ, ಇದು ಸೈಡ್ ಅಲ್ಲಿ ಇದೆ ನೋಡೋಣ, ತೆಗಿಯೋಣ. ನೋಡಿ, ಎರಡು ಎರಡು ಮಳೆ ಕಾಣ್ತಾ ಇದೆಯಾ? ಎರಡು ಮಳೆ ಇಲ್ಲ ಸೈಡ್ ಅಲ್ಲಿ. ಓ, ಇದು ಆಗಿಲ್ಲ ಫ್ರೆಂಡ್ಸ್. ಎರಡು ಹೆಂಗೋ ಬಚಾವಾಯ್ತು. ಇಲ್ಲೊಂದು ಸೆಂಟ್ರಲ್ ಸಿಕ್ಕಾಕೊಂಡ್ಬಿಟ್ಟಿದೆ, ಅದು ಆಗಿದೆ. ಸೆಂಟ್ರಲ್ ಒಂದ್ ಐತಿ, ಸೆಂಟ್ರಲ್ ಒಂದ್ ಇದೆ ಫ್ರೆಂಡ್ಸ್. ಇದು ತೆಗಿಬೇಕು ಇವಾಗ. ಇದೊಂದು ಮಾತ್ರ ಆಗಿದೆ. ಇದು ಕಟಿಂಗ್ ಪ್ಲೇಯರ್ ಬರಲ್ಲ, ಸೈಡ್ ಇಂದ ಎತ್ತಬೇಕಿದೆ ಹಿಡಿದು ಸೈಡ್ ಅಲ್ಲಿ ಎತ್ತಿದ್ರೆ ಬರುತ್ತೆ. ನೋಡಿ, ಇದು ಆಗಿದೆ. ತೋರ್ಸ್ನಲ್ಲ, ನೋಡಿ ಕಾಣಿಸ್ತಾ ಇದೆಯಾ ಮೂರು ಮಳೆಗಳು.
ಫ್ರೆಂಡ್ಸ್, ಈ ಸ್ಕ್ಯಾಮ್ ಬಗ್ಗೆ ಮಾತಾಡ್ಬೇಕಂದ್ರೆ ತುಂಬ ಅಸಹ್ಯವಾಗ್ತಾ ಇದೆ. ಅಂದರೆ ಈ ರೋಡಲ್ಲಿ ಹೋಗ್ಬೇಕಾದ್ರೆ ಮಳೆಗಳು ತಂದು ಬಿಸಾಕ್ತಾರಂದರೆ ಎಷ್ಟು ಇವರು ಒಂಥರ ಏನು ಒಂಥರ ಅಸಹ್ಯ ಅಸಹ್ಯ ಅನಿಸ್ತಾ ಇದೆ. ಈ ಥರ ಸ್ಕ್ಯಾಮ್ಗಳೆಲ್ಲ ಮಾಡ್ತಾರಾ? ರಾತ್ರಿ ಹೊತ್ತು ತಂದು ಮಳೆಗೆ ರೋಡ್ ಹತ್ರ ಬಿಸಾಕೋದು. ಈ ಬಿ ಹೆಬ್ಬಾಳಿಂದ ಗೊರಗುಂಟೆಪಾಳ್ಯ ಮೇನ್ ರೋಡ್ ಇದೆಯಲ್ಲ, ಆ ಬಿ ಎಲ್ ಸರ್ಕಲ್ ಕೆಳಗಡೆ ಎಲ್ಲ ಬಿಸಾಕಿರ್ತಾರೆ ಲಾಟ್ಗಟ್ಟಲೆ ಹೊಸ ಹೊಸ ಮಳೆಗಳು. ಅದು ಬಿಟ್ಟರೆ ಈ ಕಡೆ ಈ ತುಮಕೂರು ರೋಡ್ ಇದೆಯಲ್ಲ, ತುಮಕೂರು ಫ್ಲೈಓವರ್ ಮೇಲೆಲ್ಲ ಅಲ್ಲೆಲ್ಲ ಬಿಸಾಕ್ತಾರೆ. ಸುಮಾರು ಕಂಪ್ಲೇಂಟ್ಗಳಾಗಿದೆ. ಸುಮಾರು ಸುಮಾರು ದಿನಗಳಿಂದ ಮಾಡ್ತಾ ಇದ್ದಾರೆ ಸ್ಕ್ಯಾಮ್ಗಳು. ಈ ಥರ ಮಾಡೋದ್ರಿಂದ ಎಷ್ಟು ಜನಗಳ ತೊಂದರೆ ಆಗುತ್ತೆ ಗೊತ್ತಾ? ಟ್ಯೂಬ್ಲೆಸ್ ಟೈರ್ ಆದರೆ ಸ್ವಲ್ಪ ಹೊತ್ತು ಮುಂದೆ ಮೂವ್ ಆಗ್ಬೋದು, ಅಂದರೆ ಮೂವ್ ಆಗಿ ಅದು ಅಷ್ಟೊಂದು ಬೇಗ ಎಫೆಕ್ಟು ಆಗೋಲ್ಲ. ಆದರೆ ದೊಡ್ಡ ದೊಡ್ಡ ಮಳೆಗಳು ಆದರೆ ಬೇಗ ಎಫೆಕ್ಟ್ ಆಗುತ್ತೆ. ಇವು ಚಿಕ್ಕ ಚಿಕ್ಕ ಮಳೆನೂ ಆಗ್ತದೆಯಲ್ಲ, ಅವು ಆಗುತ್ತೆ. ಬಟ್ ಅದು ಸ್ಕ್ಯಾಮ್ ಸ್ಕ್ಯಾಮನ್ನು ಈ ಥರ ತೊಂದರೆ ಆಗುತ್ತಲ್ಲ. ಟ್ಯೂಬ್ ವಿತ್ ಟ್ಯೂಬ್ ಅದಲ್ಲ, ಅದು ಇಮಿಡಿಯೇಟ್ ಆಗಿಬಿಡುತ್ತೆ. ಇಮಿಡಿಯೇಟ್ ಅಲ್ಲೇ ಪಂಚರ್ ಆದರೆ ಅದು ಅಲ್ಲೇ ಫುಲ್ ಏರ್ ಹೋಗ್ಬಿಡುತ್ತೆ. ಅವ್ರು ಎಲ್ಲೋ ಅರ್ಜೆಂಟಾಗಿ ಹೋಗ್ಬೇಕಾಗಿರ್ತದೆ, ಯಾರೋ ಮಕ್ಳು ಕರ್ಕೊಂಡು ಹೋಗ್ಬೇಕಾಗುತ್ತೆ, ಸಣ್ಣ ಸಣ್ಣ ಮಕ್ಳು ಕೂಡ್ಸ್ಕೊಂಡು ಹೋಗ್ತಿರ್ತಾರೆ. ಈ ಥರ ಕಚಡ ಕೆಲಸ ಮಾಡ್ತಿದ್ದಾರಲ್ಲ, ನಿಮ್ಗೆ ಒಳ್ಳೇದಾಗತ್ತಾ? ನಿಮ್ಮ ಫ್ಯಾಮ್ಲಿಗೆಲ್ಲ ಒಳ್ಳೇದಾಗತ್ತಾ ಈ ಥರ ದುಡ್ಡು ತೊಗೊಂಡು? ಏನು ಈ ಥರ ಈ ಥರ ಸ್ಕ್ಯಾಮ್ಗಳೆಲ್ಲ ಮಾಡ್ಕೊಂಡು ಒಬ್ರಿಗೆ ಅಯ್ಯೋ ಅನ್ಸ್ಕೊಂಡು ಮಾಡೋದ್ರಿಂದ ಇದು ಯಾರಿಗೂ ಒಳ್ಳೇದಾಗಲ್ಲ ಕಣ್ರೀ. ಥೂ, ಇಂಥ ಬಿಟ್ಬಿಟ್ಟು ಬೇರೆ ಥರ ಎಲ್ಲ ಕೆಲಸ ಮಾಡಿರಿ. ಈ ಥರ ಜನಗಳ ತೊಂದರೆ ಕೊಟ್ಕೊಂಡು ಮಾಡೋದ್ರಿಂದ ಒಳ್ಳೇದಾಗಲ್ಲ ನಿಜವಾಗ್ಲೂ. ಥೂ, ಕಚಡ ನನ್ನ ಮಕ್ಕಳ.